ಉಡುಪಿ ಚಿಕ್ಕಮಗಳೂರಿನ ಜನ ಶೋಭಾ ಕರಂದ್ಲಾಜೆ ಅವರಿಗೆ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಹೇಳ್ತಾ ಇದ್ರು. ಅದೇ ಶೋಭಾ ಕರಂದ್ಲಾಜೆ ಅವರ ಪರವಾಗಿ ಬ್ಯಾಟಿಂಗ್ ಮಾಡಿ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಲೇಬೇಕು ಅಂತೇಳಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸದಾನಂದ ಗೌಡರನ್ನ ಅಲ್ಲಿಂದ ಖಾಲಿ ಮಾಡಿಸಿ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಕೊಡಿಸಿದ್ದಾರೆ ಯಡಿಯೂರಪ್ಪನವರು. ನನ್ನ ಮಗ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿದ್ದ, ಮನವಿ ಮಾಡಿದ್ವಿ, ಆದರೆ ಯಡಿಯೂರಪ್ಪನವರು ನಮ್ಮ ಮಗನಿಗೆ ಟಿಕೆಟ್ ಕೊಡದೆ ಅಲ್ಲಿ ಒತ್ತಡ ಹಾಕದೆ ನಮ್ಮ ಮಗನಿಗೆ ಮೋಸ ಮಾಡಿದ್ರು ಅಂತೇಳಿ ಈಶ್ವರಪ್ಪನವರು ಬಹಳ ನೋವಿನಿಂದ ಪ್ರೆಸ್ ಮೀಟ್ ಮಾಡಿದ್ದಾರೆ. ಬಹಳ ನೋವಿನಿಂದ ಮಾಧ್ಯಮಗಳ ಮುಂದೆ ಹೇಳ್ಕೊಂಡಿದ್ದಾರೆ. ಬಹುಶಃ ಭಾರತೀಯ ಜನತಾ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಲ್ಲಿ ಮೊದಲನೇ ಸ್ಥಾನದಲ್ಲಿ ಯಾರಾದರೂ ನಿಲ್ತಾರೆ ಅಂತಂದ್ರೆ ಅದು KS ಈಶ್ವರಪ್ಪನವರು ಮಾತ್ರ. ಜನಸಂಘದ ಸಮಯದಿಂದಲೂ ಯಡಿಯೂರಪ್ಪನವರ ಜೊತೆಯಲ್ಲೇ ಎರಡು ಸ್ಥಾನಗಳಿರುವಂತಹ ಸಮಯದಲ್ಲಿಯೇ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದಂತಹ ವ್ಯಕ್ತಿ. ಇವತ್ತು ಸಿದ್ದರಾಮಯ್ಯ ಇರ್ಬೋದು, ಬೇರೆ ಯಾರೇ ಇರ್ಬೋದು, ಅವರ ವಿರುದ್ಧ ನಿಂತು ಯಾವುದೇ ಹಿಂದೆ ಮುಂದೆ ನೋಡದೆ ಪಕ್ಷದ ಪರವಾಗಿ ಯಾವುದು ಸರಿ ಅನ್ಸುತ್ತೋ ಯಾವುದು ತಪ್ಪು ಅನ್ಸುತ್ತೋ ಎಲ್ಲವನ್ನೂ ಸಹ ವಿಚಾರ ಮಾಡದೆ ನೇರವಾಗಿ ವಾಗ್ದಾಳಿ ನಡೆಸುವಂತಹ ಯಾರಾದರೂ ಒಬ್ಬ ಕಾರ್ಯಕರ್ತ ಇದ್ದರೆ ಅದು KS ಈಶ್ವರಪ್ಪನವರು. ಅಂತಹ KS ಈಶ್ವರಪ್ಪನವರು ಇವತ್ತು ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಇಲ್ಲ ಅಂತ ಹೇಳ್ತಾರೆ ಅಂತಂದ್ರೆ ಎಷ್ಟು ನೊಂದುಕೊಂಡು ಅವರು ಹೇಳಿರ್ಬೋದು. ಭಾರತೀಯ ಜನತಾ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರಿಗೆ ಬೆಲೆ ಇಲ್ವಾ? ಈಶ್ವರಪ್ಪನವರನ್ನ ನೋಡಿದ್ರೆ ಹಾಗನ್ಸುತ್ತೆ. ಭಾರತೀಯ ಜನತಾ ಪಕ್ಷವನ್ನ ಅಡಿಯಿಂದ ಕಟ್ಟಿದಂತಹ ಯಡಿಯೂರಪ್ಪನ ಜೊತೆ ಈಶ್ವರಪ್ಪನವರು ಸಹ ಹಂತ ಹಂತವಾಗಿ ಕಟ್ಟಿದಂತಹ ರಾಜಕಾರಣಿ, ನಿಷ್ಠಾವಂತ ಕಾರ್ಯಕರ್ತ. ಯಡಿಯೂರಪ್ಪನವರು ತನಗೆ ಸ್ಥಾನಮಾನ ಸಿಗ್ಲಿಲ್ಲ, ನನಗೆ ಮುಖ್ಯಮಂತ್ರಿ ಸ್ಥಾನ ಸಿಗ್ಲಿಲ್ಲ, ನನ್ನ ಮೇಲೆ ಗೂಬೆ ಕೂರಿಸಿದ್ರು ಅಂತೇಳಿ ಭಾರತೀಯ ಜನತಾ ಪಕ್ಷವನ್ನ ಬಿಟ್ಟು ಕೆಜೆಪಿಯನ್ನ ಕಟ್ಟಿದ್ರು. ಆದರೆ ಈಶ್ವರಪ್ಪನವರು ಪಕ್ಷ ನಿಷ್ಠೆಯನ್ನು ಯಾವತ್ತೂ ಬಿಟ್ಟಿಲ್ಲ, ಅವರು ಇವತ್ತಿನವರೆಗೂ ಬಿಟ್ಟಿಲ್ಲ. ಯಡಿಯೂರಪ್ಪನವರ ಮೇಲೆ ಏನು ಆಪಾದನೆ ಬಂದು ಅವರು ಜೈಲಿಗೆ ಹೋದಾಗ ಅವರು ಹೇಳಿದಂತ ಸದಾನಂದ ಗೌಡರನ್ನೇ 11 ತಿಂಗಳ ಕಾಲ ಮುಖ್ಯಮಂತ್ರಿ ಮಾಡಿದ್ರು. ಸದಾನಂದ ಗೌಡರ ಸ್ವತಂತ್ರವಾಗಿ ಅಧಿಕಾರ ಮಾಡ್ತಾ ಇರೋದನ್ನ ಸಹಿಸಲಾರದೆ ಸದಾನಂದ ಗೌಡರನ್ನು ಕೆಳಗಡೆ ಇಳಿಸಿ ಏನು ಜಗದೀಶ್ ಶೆಟ್ಟರ್ನ ಮುಖ್ಯಮಂತ್ರಿ ಮಾಡ್ತಾರೆ. ಜಗದೀಶ್ ಶೆಟ್ಟರ್ ಕಾರ್ಯವೈಖರಿ ಇಷ್ಟ ಆಗ್ಲಿಲ್ಲ ಅಂತೇಳಿ ಅವರನ್ನೂ ನೆಮ್ಮದಿಯಾಗಿ ಅಧಿಕಾರ ಮಾಡಲು ಬಿಡದೆ ಭಾರತೀಯ ಜನತಾ ಪಕ್ಷವನ್ನ ಒಡೆದು ಕೆಜೆಪಿ ಮಾಡ್ತಾರೆ. ಭಾರತೀಯ ಜನತಾ ಪಕ್ಷ ಅಧಿಕಾರದಿಂದ ಹೊರಗಡೆ ಹೋಗುತ್ತೆ.
ಕೆ.ಎಸ್. ಈಶ್ವರಪ್ಪನವರನ್ನ ನೀವು ಗಮನಿಸ್ತಾ ಬನ್ನಿ, ಅವರು ಆರಂಭದಿಂದ ಈ ಕ್ಷಣದವರೆಗೂ ಭಾರತೀಯ ಜನತಾ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿ ಪಕ್ಷ ಏನ್ ಹೇಳುತ್ತೋ ಅದನ್ನು ಮಾಡ್ಕೊಂತಾ ಬಂದಿರೋರು. ಕನಕಪುರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ನೆಲೆಯೇ ಇರಲಿಲ್ಲ. ಕನಕಪುರ ಲೋಕಸಭಾ ಕ್ಷೇತ್ರ ಅವಾಗ ಇದ್ದಿದ್ದು, ಇವತ್ತು ಬೆಂಗಳೂರು ಗ್ರಾಮಾಂತರ ಆಗಿದೆ. ಆ ಸಮಯದಲ್ಲಿ ಈಶ್ವರಪ್ಪನವರು ನೀವು ಸ್ಪರ್ಧೆ ಮಾಡಬೇಕು ಅಂತಂದ್ರೆ ಹಿಂದೆ ಮುಂದೆ ನೋಡಿದ್ರೆ ಸ್ಪರ್ಧೆ ಮಾಡಿದಂಥವ್ರು. ಈ ಶಿವಮೊಗ್ಗ ವಿಧಾನಸಭಾ ಚುನಾವಣೆಯಲ್ಲಿ 2023ರಲ್ಲಿ ಈಶ್ವರಪ್ಪನವರಿಗೆ ಟಿಕೆಟ್ ನಿರಾಕರಿಸಿ ಚನ್ನಬಸಪ್ಪ ಅನ್ನೋರಿಗೆ ಟಿಕೆಟ್ ಕೊಡ್ತಾರೆ. ಬೇಸರ ಪಟ್ಕೊಳ್ಳೋದಿಲ್ಲ, ಏನು ಹೈಕಮಾಂಡ್ ಹೇಳಿದೆ ಅದನ್ನು ಪಾಲಿಸಬೇಕು ಅಂತೇಳಿ ಪಾಲಿಸಿದಂಥವ್ರು. ತಮ್ಮ ಮಗ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ದು ಅಲ್ಲಿ ಟಿಕೆಟ್ ಆಕಾಂಕ್ಷಿಯಾಗಿದ್ರು ಶಿವಮೊಗ್ಗದಲ್ಲಿ. ಟಿಕೆಟ್ ನಿರಾಕರಿಸಲ್ಪಡುತ್ತೆ, ಆದರೂ ಸುಮ್ಮನೆ ಇದ್ರು. ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ತಮ್ಮ ಮಗನಿಗೆ ಟಿಕೆಟ್ ಕೊಡ್ತಾರೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಲೋಕಸಭಾ ಕ್ಷೇತ್ರದಲ್ಲಿ ಏನು ಪ್ರಚಾರ ಕಾರ್ಯ ಪ್ರಾರಂಭ ಮಾಡಿದ್ದಂತಹ ಈಶ್ವರಪ್ಪನವರು ಮತ್ತು ಅವರ ಮಗ ಕಾಂತೇಶ್ ಅವರು, ಅವರಿಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ, ಯಡಿಯೂರಪ್ಪನವರು ಟಿಕೆಟ್ ಕೊಡಿಸ್ತಾರೆ ಅಂತೇಳಿ ಅವರು ನೇರವಾಗಿ ಹೇಳ್ತಾ ಇದ್ದಂಥ ಸಮಯದಲ್ಲಿ ನೇರವಾಗಿ ಅವರ ಮಗನಿಗೆ ಟಿಕೆಟ್ ತಪ್ಪಿಸಲಾಯಿತು. ಈಶ್ವರಪ್ಪನವರಂತಹ ನಿಷ್ಠಾವಂತ ಕಾರ್ಯಕರ್ತರಿಗೆ ಇಲ್ಲಿ ಬೆಲೆ ಇಲ್ಲ ಅಂತೇಳಿ ಮತ್ತೊಮ್ಮೆ ಸಾಬೀತಾಗ್ತಾ ಇದೆ, ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಪಕ್ಷ ಬಿಡಲಿಲ್ಲ, ಪಕ್ಷಕ್ಕೆ ದ್ರೋಹ ಮಾಡಲಿಲ್ಲ, ಪಕ್ಷದ ವಿರುದ್ಧ ಹೇಳಿಕೆ ಕೊಡಲಿಲ್ಲ, ಏನೂ ಮಾಡದೆ ಪಕ್ಷವನ್ನ ನಂಬಿಕೊಂಡು, ಪಕ್ಷನ ತಾಯಿ ಅಂತ ನಂಬಿಕೊಂಡು ಏನು ವಿರೋಧ ಪಕ್ಷಗಳಿದ್ವು, ಇವತ್ತು ಕಾಂಗ್ರೆಸ್ ಪಕ್ಷದ ಈ ಸಿದ್ದರಾಮಯ್ಯನವರು ಇರ್ಬೋದು, ಯಾರೇ ಇರ್ಬೋದು, ನೇರವಾಗಿ ಅವರ ವಾಗ್ದಾಳಿ ನಡೆಸಿದಂಥ ಈಶ್ವರಪ್ಪನವರಿಗೆ ಇವತ್ತು ಈ ಪರಿಸ್ಥಿತಿ ಬಂದಿರೋದನ್ನು ನೋಡಿದ್ರೆ ಬಹುಶಃ ಈಶ್ವರಪ್ಪನವರ ಮನಸ್ಸು ಎಷ್ಟು ನೋವು ತಿಂತಾ ಇರ್ಬೋದು. ಯಡಿಯೂರಪ್ಪನವರು ಯಾಕೆ ಇಷ್ಟೊಂದು ಈಶ್ವರಪ್ಪರ ಮೇಲೆ ದ್ವೇಷ ಸಾಧಿಸ್ತಾ ಇದ್ದಾರೆ? ಪಕ್ಷ ಕಟ್ಟಬೇಕಾದ್ರೆ ಈಶ್ವರಪ್ಪನವ್ರು ಬೇಕಾಗಿತ್ತು. ಯಡಿಯೂರಪ್ಪನವರು ಹೇಳ್ತಾರೆ, ಈಗ ಹೈಕಮಾಂಡ್ ಯಡಿಯೂರಪ್ಪನವರನ್ನ ಅತಿಯಾಗಿ ಯಾಕೆ ನಂಬಿಕೊಂಡಿದೆ? ಇವತ್ತು ಕರ್ನಾಟಕದಲ್ಲಿ ಏನು 6.5 ಕೋಟಿ ಜನಸಂಖ್ಯೆ ಇದ್ದಾರೆ, 6.5 ಕೋಟಿ ಜನಸಂಖ್ಯೆಯಲ್ಲಿ ಜಾತಿ ಆಧಾರದ ಮೇಲೆ ಹೇಳ್ಬೇಕಂತಂದ್ರೆ ಯಡಿಯೂರಪ್ಪನವರ ಜಾತಿ, ಅವರ ಉಪಪಂಗಡ ಇರುವುದೇ ಕೇವಲ 2ರಿಂದ 3 ಲಕ್ಷ ಜನ ಮಾತ್ರ. ಕರ್ನಾಟಕದಲ್ಲಿರುವ ಸಮಸ್ತ ವೀರಶೈವ ಲಿಂಗಾಯತರನ್ನ ಸೇರಿಸಿದ್ರೆ ಒಂದು 9%, 8ರಿಂದ 9% ಮಾತ್ರ ಆ ಸಮುದಾಯ ಬರುತ್ತೆ. ಅದನ್ನ ಲಿಂಗಾಯತ ಸಮುದಾಯದ ನಾಯಕರು ಅಂತ ಹೇಳ್ತಾ ಯಡಿಯೂರಪ್ಪನವರಿಗೆ ಹೆಚ್ಚಿನ ಪ್ರಾತಿನಿಧ್ಯತೆ ಕೊಡ್ತಾ ಅವರ ಜೊತೆಯಲ್ಲಿ ಬೆಳೀತಿರುವಂತಹ ಈಶ್ವರಪ್ಪನವರನ್ನ ಅನಾಮತ್ತಾಗಿ ತುಳಿತಾ ಇರುವಂಥದ್ದು. ಈಶ್ವರಪ್ಪನವರ ಕೈಯಲ್ಲಿ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿಸ್ತಾರೆ. ಹಿಂದುಳಿದ ವರ್ಗದ ಜಾತಿಗಳನ್ನು ಒಗ್ಗೂಡಿಸ್ಬೇಕು ಅಂತೇಳಿ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮಾಡಿಸ್ತಾರೆ. ಅದು ಉತ್ತುಂಗದಕ್ಕೆ ಹೋಗ್ತಾ ಇದ್ದಂಗೆ ಅದನ್ನ ಸ್ಟಾಪ್ ಮಾಡಿಸ್ತಾರೆ, ಅತಂತ್ರ ಮಾಡ್ತಾರೆ.
ಈಶ್ವರಪ್ಪನವರು ಯಾವತ್ತೂ ಸಹ ಭಾರತೀಯ ಜನತಾ ಪಕ್ಷದ ವಿರುದ್ಧ ಮಾತನಾಡದೇ ಇರುವಂಥವರು, ಯಡಿಯೂರಪ್ಪನ ವಿರುದ್ಧ ಮಾತನಾಡದೇ ಇರುವಂಥವರು, ಅವರು ಪ್ರೆಸ್ ಮೀಟ್ ಮಾಡಿ ತಮ್ಮ ನೋವನ್ನು ಹಂಚ್ಕೊಳ್ತಾ ಇದ್ದಾರೆ ಅಂತಂದ್ರೆ ಬಹುಶಃ ಕರ್ನಾಟಕ ರಾಜ್ಯದ ರಾಜಕಾರಣದಲ್ಲಿ ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಈ ರೀತಿಯಾಗಿ ನೊಂದುಕೊಂಡು ಪ್ರೆಸ್ ಮೀಟ್ ಮಾಡಿ ತನ್ನ ನೋವನ್ನು ಹಂಚಿಕೊಂಡಿರುವಂಥದ್ದು ಸತ್ಯ ಕೂಡ. ಭಾರತೀಯ ಜನತಾ ಪಕ್ಷದಲ್ಲಿ ನಿಷ್ಠಾವಂತ ಕಾರ್ಯಕರ್ತರನ್ನ ಕಡೆಗಾಣಿಸಲಾಗ್ತಾ ಇದೆ ಅಂತೇಳಿ ಏನೇ ಒಂದು ಕೂಗು ಎದ್ದಿದೆ, ಇದಕ್ಕೆ ಪ್ರಥಮವಾಗಿ ಬಹಳ ನಷ್ಟವನ್ನು ಅನುಭವಿಸ್ತಾ ಇರುವಂಥವರು ಈಶ್ವರಪ್ಪನವರು ಅಂತ ಹೇಳ್ಬೋದು. ಇಲ್ಲಿ ಜಾತಿಯ ಬಲದಲ್ಲಿ ಈಶ್ವರಪ್ಪನವ್ರೇನು ಅವ್ರ ಜಾತಿ ಬಲದಲ್ಲಿ ಕಡಿಮೆ ಇಲ್ಲ. ಸುಮಾರು 9%ನಷ್ಟು ಏಕೈಕ ಜಾತಿಯ ಬಲವನ್ನು ಹೊಂದಿರುವಂತಹ ಈಶ್ವರಪ್ಪನವರು ಪಕ್ಷದ ನಿಷ್ಠೆಯಲ್ಲಿ ಈಶ್ವರಪ್ಪನವ್ರನ್ನ ಬಿಟ್ಟರೆ ಬೇರೆ ಯಾರೂ ಸಹ ಅವ್ರ ಮುಂದೆ ನಿಲ್ಲೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಯಡಿಯೂರಪ್ಪನವರು ಸಹ ಪಕ್ಷವನ್ನು ಒಡೆದವರು, ಪಕ್ಷವನ್ನು ಬಿಟ್ಟು ಹೋದಂಥವರು, ಪಕ್ಷವನ್ನು ಬಿಟ್ಟು ಹೋಗಿ ಮತ್ತೆ ಬಂದಂಥವರು. ನೋಡಿ, ಅವ್ರು ಹೇಳ್ತಾ ಇರೋದು ಸತ್ಯ. ಶೋಭಾ ಕರಂದ್ಲಾಜೆ ಅವರನ್ನ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರದಿಂದ ಗೋ ಬ್ಯಾಕ್ ಅಂತ ಹೇಳ್ತಾರೆ. ಅಂಥವರ ಪರವಾಗಿ ಬ್ಯಾಟಿಂಗ್ ಮಾಡಿ ಬೆಂಗಳೂರು ಉತ್ತರದಲ್ಲಿ ಸದಾನಂದ ಗೌಡರನ್ನ ಓಡಿಸಿ ಅಲ್ಲಿ ಶೋಭಾ ಕರಂದ್ಲಾಜೆ ಅವರನ್ನ ಟಿಕೆಟ್ ಕೊಡಿಸ್ತಾರೆ. ತನ್ನ ಮಗ MLAಗೆ ತ್ಯಾಗ ಮಾಡಿದ್ದಾರೆ, ಈಶ್ವರಪ್ಪನವರು ತ್ಯಾಗ ಮಾಡಿದ್ದಾರೆ. ಹಾವೇರಿ ಲೋಕಸಭಾ ಕ್ಷೇತ್ರದಲ್ಲಿ, ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಕೊಡಿಸ್ಬೋದಾಗಿತ್ತು. ಪಕ್ಷ ಕಟ್ಟಿದಂತಹ, ಜೊತೆ ಜೊತೆಯಲ್ಲಿ ಪಕ್ಷ ಕಟ್ಟಿದಂತಹ ತನ್ನ ಸಹವರ್ತಿಯನ್ನೇ ಮರೆತಿರುವಂತಹ ಯಡಿಯೂರಪ್ಪನವರು ಸಹಜವಾಗಿ ಈಶ್ವರಪ್ಪನವರ ಕೋಪಕ್ಕೆ ಅವರು ಯಡಿಯೂರಪ್ಪನವರು ನಮ್ಮ ಮಗನ ಟಿಕೆಟ್ ತಪ್ಪಿಸಿದ್ರು ಅಂತ ಏನು ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಅವರು ಬಲಿಯಾಗ್ತಾ ಇದ್ದಾರೆ. ಬಹುಶಃ ಈಶ್ವರಪ್ಪನವರ ರಾಜಕೀಯ ಇತಿಹಾಸದಲ್ಲಿ, ರಾಜಕೀಯ ಜೀವನದಲ್ಲಿ ಈ ರೀತಿಯಾದಂತಹ ನೋವನ್ನು ಅವರು ಕಂಡಿರ್ಲಿಕ್ಕಿಲ್ಲ. ಅಂತಹ ಸಮಯದಲ್ಲಿ, ಕಷ್ಟ ಕಾಲದಲ್ಲಿ ಸಮಯದಲ್ಲಿ ಯಡಿಯೂರಪ್ಪನವರು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕೆಜೆಪಿಯನ್ನು ಕಟ್ಟಿ ಭಾರತೀಯ ಜನತಾ ಪಕ್ಷವನ್ನು ಹೀನಾಮಾನವಾಗಿ ಬೈತಾ ಇರುವಂತಹ ಸಮಯದಲ್ಲಿ ಇದೇ ಈಶ್ವರಪ್ಪನವರು ಪಕ್ಷದ ಪರವಾಗಿ ನಿಂತು ಪಕ್ಷವನ್ನು ಮುನ್ನಡೆಸಿದಂತಹ ಕೀರ್ತಿ ಈಶ್ವರಪ್ಪನವರಿಗೆ ಸಲ್ಲುತ್ತೆ. ಅಂತಹ ಸಮಯದಲ್ಲಿ ಈಶ್ವರಪ್ಪನವರು ಪಕ್ಷ ಬಿಟ್ಟಿರಲಿಲ್ಲ, ಪಕ್ಷದ ವಿರುದ್ಧ ಮಾತಾಡಿರಲಿಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷ ಅದರ ವಿರುದ್ಧ ಪ್ರೆಸ್ ಮೀಟ್ ಮಾಡ್ತಾರೆ, ತನ್ನ ನೋವನ್ನ ಹಂಚ್ಕೊಳ್ತಾರೆ. ಯಾಕೆ ಯಡಿಯೂರಪ್ಪನವರು ಈಶ್ವರಪ್ಪನವ್ರ ಮೇಲೆ ಕಂಡ್ರೆ ಇಷ್ಟೊಂದು ಸಿಟ್ಟು? ಯಡಿಯೂರಪ್ಪನವರು ತಮ್ಮ ಮಕ್ಕಳಿಗೆ ಏನ್ ಬೇಕು ಎಲ್ಲವನ್ನೂ ಮಾಡಿಕೊಟ್ಟಿದ್ದಾರೆ, ಆದರೆ ತನ್ನ ಮಗನಿಗೆ ಒಂದು ಸೀಟ್ ಕೊಡ್ಲಿಲ್ವಲ್ಲ, ತನ್ನ ಮಗನಿಗೆ ಒಂದು ಸೀಟ್ ಕೊಡಿಸ್ಲಿಲ್ವಲ್ಲ. ನಾನು ನಿನ್ನೆ ಮೊನ್ನೆ ಬಂದವನಾ? ನಾನು ಸಹ ಭಾರತೀಯ ಜನತಾ ಪಕ್ಷವನ್ನು ಅಡಿಯಿಂದ ಕಟ್ಟದವನಲ್ವಾ?
ಇದು ಈಶ್ವರಪ್ಪನವರ ಮನದಾಳದ ಮಾತು. ಬಹುಶಃ ಭಾರತೀಯ ಜನತಾ ಪಕ್ಷ ಏನು ಸ್ಟಾರ್ಟಿಂಗ್ ಜನಸಂಘದಿಂದ ಅದು ಪ್ರಾರಂಭ ಆಗಿತ್ತು, ಆವತ್ತಿನಿಂದ ಈ ಕ್ಷಣದವರೆಗೂ, ಮೊನ್ನೆ ಟಿಕೆಟ್ ಅನೌನ್ಸ್ ಆಗುವವರೆಗೂ ಈಶ್ವರಪ್ಪನವರು ಪಕ್ಷನಿಷ್ಠೆಯನ್ನು ಬಿಟ್ಟಿಲ್ಲ. ಇವತ್ತಿಗೂ ಸಹ ಅವರು ಪಕ್ಷದ ಮೇಲೆ ಇರುವಂತಹ ಪ್ರೀತಿಯನ್ನು ಅವರು ಬಿಟ್ಟಿಲ್ಲ. ಆದರೆ ಯಡಿಯೂರಪ್ಪನವರು ಯಾಕೆ ಕಾಂತೇಶ್ಗೆ ಟಿಕೆಟ್ ತಪ್ಪಿಸಿದ್ರು ಅನ್ನೋ ಯಕ್ಷ ಪ್ರಶ್ನೆ ಇವತ್ತು ಈಶ್ವರಪ್ಪನವ್ರಿಗೂ ಕಾಡ್ತಾ ಇದೆ. ಏನು ಹಿಂದುಳಿದ ವರ್ಗದವರಿಗೆ ಯಾಕೆ ಯಡಿಯೂರಪ್ಪನವರು ಹಿಂದುಳಿದ ವರ್ಗದವರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಎಂಬುದನ್ನು ಇಲ್ಲಿ ಜನರು ಅಲ್ಲಿ ಒಳಗಡೆ ಚರ್ಚೆಗಳನ್ನು ಮಾಡ್ತಾ ಇರುವಂಥದ್ದು. ಸ್ನೇಹಿತರೆ, ರಾಜಕಾರಣವೇ ಇಂಥದ್ದು. ಬಣ್ಣ ಬಣ್ಣದ ಮಾತುಗಳಿಗೆ ಮರುಳಾಗುವಂಥವರು, ಬಣ್ಣ ಬಣ್ಣದ ಕನಸುಗಳನ್ನು ಕಟ್ಟುವಂಥವರು ಅವರು ಇವತ್ತು ಪಕ್ಷದಲ್ಲಿ ಉನ್ನತ ಸ್ಥಾನವನ್ನು ಗಳಿಸ್ತಾರೆ. ಪ್ರಾಮಾಣಿಕವಾಗಿ ಪಕ್ಷನಿಷ್ಠೆಯಿಂದ ಇರುವವರಿಗೆ ಈಶ್ವರಪ್ಪನವರಂತಹ ಏನು ಹಿನ್ನಡೆ, ಅವರ ನೋವು ಕೊಡುವಂತಹ ಕೆಲಸ ಭಾರತೀಯ ಜನತಾ ಪಕ್ಷದಲ್ಲಿ ಆಗ್ತಾ ಇದೆ. ಭಾರತೀಯ ಜನತಾ ಪಕ್ಷ ಒಂದೇ ಅಲ್ಲ, ಎಲ್ಲ ರಾಜಕೀಯ ಪಕ್ಷಗಳು ಸಹ ನಿಷ್ಠಾವಂತ ಕಾರ್ಯಕರ್ತರನ್ನ ಕಡೆಗಾಣಿಸ್ತಾ ಇರುವುದಕ್ಕೆ ಬಹಳಷ್ಟು ಉದಾಹರಣೆಗಳಿದೆ. ಸ್ನೇಹಿತರೆ, ಇದು ಇವತ್ತಿನ ರಾಜಕೀಯ ವಿಶ್ಲೇಷಣೆ. ನಿಮ್ಮ AKSHARA MEDIA ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.